ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರ್ಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಆಗುವ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಾಕಿಂಗ್ ಮಾಡೋದು ಬಹಳ ಉತ್ತಮವಾಗಿರತಕ್ಕಂಥ ಆರೋಗ್ಯಕರ ಅಭ್ಯಾಸ. ಜೀವನದಲ್ಲಿ ನಮ್ಮ ಶರೀರದ ಜೀವಕೋಶಗಳನ್ನು ನಾವು ಪ್ರಫುಲ್ಲಿತವಾಗಿಟ್ಕೊಂಡು ಆನಂದಮಯವಾಗಿ ಸದೃಢವಾಗಿ ಬದುಕಬೇಕು ಅಂತ ಹೇಳಿದ್ರೆ ಅದಕ್ಕಿರುವ ಒಂದು ಸರ್ವಶ್ರೇಷ್ಠ ಮಾರ್ಗವೇ ವಾಕಿಂಗ್. ವಾಕಿಂಗ್ ಮಾಡೋ ವಿಧಾನವನ್ನು ನಾವು ತಿಳ್ಕೋಬೇಕು. ವಾಕಿಂಗ್ ಮಾಡಬೇಕಾದ್ರೆ ಬರಿಗಾಲಿರಬೇಕು, ಮಣ್ಣು ಕಾಲಿಗೆ ಸ್ಪರ್ಶ ಆಗಬೇಕು. ಇದು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ವಿಧಾನ ವಾಕಿಂಗ್ ಮಾಡೋದಕ್ಕೆ. ಯಾಕಂದ್ರೆ ಬರಿಗಾಲಿನಲ್ಲಿ ನಾವು ವಾಕಿಂಗ್ ಮಾಡೋದ್ರಿಂದ, ನೀವು ವಾಕಿಂಗ್ ಮಾಡಿ ನೋಡಿ, ಬರಿಗಾಲಿನಲ್ಲಿ ಬರಿಗಾಲಿನಲ್ಲಿ ವಾಕಿಂಗ್ ಮಾಡೋದ್ರಿಂದ ಮಣ್ಣಿನ ಒಳಗಡೆ ಇರ್ತಕ್ಕಂಥ ಎಲೆಕ್ಟ್ರಾನ್ಸ್ಗಳು ಶರೀರವನ್ನು ಪ್ರವೇಶ ಮಾಡ್ತವೆ. ನೀವು ಪರೀಕ್ಷೆ ಮಾಡ್ಕೊಳ್ಬೋದು. ಬರಿಗಾಲಲ್ಲಿ ಮಣ್ಣಲ್ಲಿ ವಾಕಿಂಗ್ ಮಾಡಿ ನೋಡಿ, ನಿಮ್ಮ ಸೊಂಟ ನೋವು, ಮಂಡಿ ನೋವು, ಕೈ ನೋವು, ಕಾಲು ನೋವು, ಸುಸ್ತು, ನಿಶಕ್ತಿ, B P, sugar, cholesterol, triglyceride, ಚರ್ಮದ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಕೂದಲಿನ ಸಮಸ್ಯೆ, ಏನು ಹೆಸರಿಸ್ತಾ ಹೋದರೆ ಸಾವಿರಾರು ಇದ್ದಾವೆ ಆರೋಗ್ಯದ ಸಮಸ್ಯೆಗಳು. ಏನೋ ಒಂದು ಸಮಸ್ಯೆ ಇರುತ್ತಲ್ಲ, ಆ ಸಮಸ್ಯೆ ಒಂದು ತಾಸು ಮಣ್ಣಲ್ಲಿ ವಾಕಿಂಗ್ ಮಾಡಿ ಆಮೇಲೆ ಗಮನಿಸಿ ಕಡಿಮೆ ಅನಿಸ್ತಾ ಇರ್ತದೆ, ಕಡಿಮೆ ಅನಿಸ್ತಾ ಇರ್ತದೆ. ಕಾರಣ, ಶರೀರಕ್ಕೆ ಎಲೆಕ್ಟ್ರಾನ್ಸ್ಗಳು ಪ್ರವೇಶ ಮಾಡ್ತವೆ. ಶರೀರದ ಎಲ್ಲ ಸಮಸ್ಯೆಗಳನ್ನು ಇನ್ಸ್ಟಂಟ್ ಆಗಿ ಸರಿ ಮಾಡುವ ಒಂದು ಕಾರ್ಯ ಶರೀರದಲ್ಲಿ ಪ್ರಾರಂಭ ಆಗುತ್ತೆ ವಾಕಿಂಗ್ ಮಾಡೋದ್ರಿಂದ. ಅದಕ್ಕೆ ಈಗ ಹಳ್ಳಿಲಿರೋರಿಗೆ ಇದೊಂದು ಒಳ್ಳೆಯ ಅವಕಾಶ, ಸದಾವಕಾಶ. ಪುಣ್ಯವಂತರು ಅಂತ ಹೇಳ್ತೀವಿ ಹಳ್ಳಿಲಿರೋರು, ಯಾಕಂದ್ರೆ ಮಣ್ಣು ಚೆನ್ನಾಗಿ ಸಿಗ್ತದಲ್ಲಿ. ಸಿಟಿಲಿರೋರು ಏನ್ ಮಾಡ್ಬೇಕು ಪಾಪ, ಮನೇಲಂತೂ ಮಣ್ಣಿಲ್ಲ. ಹಿಂದೆ ಸಗಣಿ ಸಾರಿಸ್ತಾ ಇದ್ರು ಮನೆಯಲ್ಲಿ, ಈಗೆಲ್ಲ ಟೈಲ್ಸ್. ಅದ್ರಲ್ಲಿ ಓಡಾಡಿದ್ರೆ ಇರಬಾರ್ದು ರೋಗ ಎಲ್ಲ ಬರ್ತವೆ. ಇನ್ನು ಹೊರಗಡೆ ಹೋದ್ರೆ ಟಾರ್ ರೋಡು, ಇನ್ನು ಪಾರ್ಕಲ್ಲಿ ಹೋದ್ರು ಅಲ್ಲೂ ಟಾರು ಅಥವಾ ಪಾರ್ಕಿಂಗ್ ಕಲ್ಲು. ಮಣ್ಣೆಲ್ಲಿದೆ? ಇಲ್ಲ. ಅದಕ್ಕಾಗಿ ಅಟ್ಲೀಸ್ಟ್ ನಿಮಗೆ ಚೆನ್ನಾಗಿ ಲಾಭ ಸಿಗಬೇಕು ವಾಕಿಂಗಿಂದ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಅಂತ ಹೇಳ್ತಾ ಇದ್ದೀನಿ, ಮಣ್ಣಲ್ಲಿ ವಾಕಿಂಗ್ ಮಾಡೋದು ಸರ್ವಶ್ರೇಷ್ಠ. ನೀವು ಪಾರ್ಕಲ್ಲಿ ವಾಕಿಂಗ್ ಮಾಡೋದು ಅಟ್ಲೀಸ್ಟ್ ಅದಷ್ಟೇ. ಆದರೆ ಅದರಲ್ಲಿ ತಾವು ಒಳ್ಳೆಯ ಪ್ರಯೋಜನಕಾರಿಯಾಗಿರ್ತಕ್ಕಂಥ ಲಾಭವನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಸಾಕ್ಸು, ಶೂಸು ಇವನ್ನೆಲ್ಲ ಹಾಕ್ಕೊಂಡು ವಾಕಿಂಗ್ ಮಾಡ್ತಿರ್ತಾರೆ ಕೆಲವು ಜನ. ಹಂಗೆ ಮಾಡಬಾರ್ದು.
ಅಟ್ಲೀಸ್ಟ್ ಗಾಳಿಯ ಸ್ಪರ್ಶನಾದರೂ, ಬೆಳಕಿನ ಸ್ಪರ್ಶ, ಸೂರ್ಯನ ಪ್ರಕಾಶವಾದರೂ ಗಾಳಿಗೆ ಇದು ಕಾಲಿಗೆ ತಲುಪಬೇಕಲ್ವಾ? ಅದಕ್ಕಾಗಿ ತಾವೇನು ಮಾಡಬೇಕು, ಚಪ್ಪಲಿಯನ್ನು ಹಾಕ್ಕೊಂಡು ವಾಕಿಂಗ್ ಮಾಡ್ಬೋದು. ವಾಕಿಂಗ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ, ಇದನ್ನೇ ಸ್ಥೂಲ ಶರೀರಕ್ಕೆ ದೇಹ ಅಂತ ಕರೀತಾರೆ, ಸೂಕ್ಷ್ಮ ಶರೀರಕ್ಕೆ ಮನಸ್ಸು ಅಂತ ಕರೀತಾರೆ, ಕಾರಣ ಶರೀರಕ್ಕೆ ಆತ್ಮ ಅಂತ ಕರೀತಾರೆ. ದೇಹ, ಮನಸ್ಸು, ಆತ್ಮ, ಈ ಮೂರು ಏನಾಗುತ್ತೆ ಅಂತ ಹೇಳಿದ್ರೆ ಅವುಗಳ ಆಂತರಿಕ ಸಮಾಗಮ ಆಗುತ್ತೆ. ಹೌದಾ? ವಾಕಿಂಗ್ ಮಾಡೋದ್ರಿಂದ ಇಷ್ಟೆಲ್ಲ ಆಗುತ್ತಾ? ಖಂಡಿತವಾಗಿ. ಅದು ಹೇಗೆ ಅಂದರೆ, ಸ್ಥೂಲಾಂಗದಲ್ಲಿ ಸರಿಯಾಗಿ ರಕ್ತ ಪರಿಚಲನೆಯಾಗಿ ಸ್ಥೂಲಾಂಗದ ಒಂದು ಏನಂತ ಹೇಳಿದ್ರೆ ಜಡತ್ವ ಕಡಿಮೆ ಆದಂಗೆ ಮನಸ್ಸು ಪ್ರಸನ್ನವಾಗುತ್ತೆ. ಶರೀರದ ಜಡತ್ವ ಕಡಿಮೆ ಆದರೆ ಮನಸ್ಸಿನ ಜಡತ್ವ ಕಡಿಮೆ ಆಗ್ತದೆ. ಶರೀರದ ಜಡತ್ವ ಕಡಿಮೆ ಆದರೆ ಶರೀರದ ಆರೋಗ್ಯ ಚೆನ್ನಾಗಿರುತ್ತೆ. ಮನಸ್ಸಿನ ಜಡತ್ವ ಕಡಿಮೆ ಆದರೆ ಮನಸ್ಸಿನ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಮನೆ ಒಳಗಡೆ ಪ್ರವೇಶ ಮಾಡ್ಬೇಕಂದ್ರೆ ಬಾಗಿಲಿಂದನೇ ಪ್ರವೇಶ ಮಾಡ್ಬೇಕಲ್ಲ. ಹಾಗೇನೆ ಮನಸ್ಸು ಅನ್ನುವ ಒಂದು ಮನೆಯನ್ನು ನಾವು ಪ್ರವೇಶ ಪ್ರವೇಶ ಮಾಡ್ಬೇಕಂದ್ರೆ ಶರೀರ ಅಂತಕ್ಕಂಥ ಒಂದು ಬಾಗಿಲಿಂದನೇ ಪ್ರವೇಶ ಮಾಡಬೇಕು. ಹಾಗೆ ಮನಸ್ಸನ್ನ ಮನೆಯನ್ನ ಮನಸ್ಸನ್ನು ಆ ಮನೆಯನ್ನ ಪ್ರವೇಶ ಮಾಡಿದ್ಮೇಲೆ ಆ ಮನೆಯಲ್ಲಿ ಒಂದು ಜಾಗ ಇರ್ತದೆ, ಪೂಜಾ ಕೋಣೆ. ಆ ಪೂಜಾ ಕೋಣೆ ಅಂತಕ್ಕಂಥ ಅಂತರಂಗವನ್ನ ಪ್ರವೇಶ ಮಾಡ್ಬೇಕಂದ್ರೆ ಮನಸ್ಸು ಸದೃಢವಾಗಿ ಆತ್ಮವನ್ನ ನಾವು ಪ್ರವೇಶ ಮಾಡ್ದಂಗೆ. ಮನಸ್ಸು ಸದೃಢವಾದಾಗ ಮಾತ್ರ ಆತ್ಮ ಅನ್ನುವ ಪೂಜಾ ಕೋಣೆಯನ್ನ ನಾವು ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ಶರೀರವೂ ಕೂಡ ಪೂಜಾ ಕೋಣೆ ಆಗುತ್ತೆ, ಮನಸ್ಸು ಕೂಡ ಪೂಜಾ ಕೋಣೆ ಆಗುತ್ತೆ, ಇಡೀ ಆತ್ಮವೂ ಕೂಡ ಪೂಜಾ ಕೋಣೆಯ ಒಂದು ಸತ್ವದ ಜಾಗೃತಿಯಲ್ಲಿ ನಮ್ಮ ತನು ಮನ ಭಾವಗಳು ಪರಿಶುದ್ಧವಾಗ್ತವೆ. ಇದು ಆಧ್ಯಾತ್ಮಿಕ ವಿಚಾರ, ಕೆಲವರಿಗೆ ಹಿಡಿಸ್ಬೋದು, ಕೆಲವರಿಗೆ ಹಿಡಿಸ್ಲಿಕ್ಕಿಲ್ಲ. ನಮಗೇನಂದ್ರೆ ವಿಜ್ಞಾನ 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 ಅನ್ನೋ ತಲೆಯಲ್ಲಿ ಭೂತ ಹೊಕ್ಕಿದೆ. ವಿಜ್ಞಾನ ಎಲ್ಲಿ ಕೊನೆ ಆಗ್ತದೆ ಅಲ್ಲಿ ಆಧ್ಯಾತ್ಮ ಪ್ರಾರಂಭ ಆಗ್ತದೆ. ನಾವು ವೈಜ್ಞಾನಿಕವಾಗಿಯೇ ಹೇಳ್ತೇವೆ. ಇದನ್ನು ವೈಜ್ಞಾನಿಕವಾಗಿ ಹೇಳೋದಂದ್ರೆ ದೇಹ ಫಿಸಿಕಲ್ ಫಿಟ್ನೆಸ್ಸಿಂದ ಮೆಂಟಲ್ ಫಿಟ್ನೆಸ್ಸು, ಮೆಂಟಲ್ ಫಿಟ್ನೆಸ್ಸಿಂದ ಎಮೋಷ್ನಲ್ ಫಿಟ್ನೆಸ್ಸು ಅಷ್ಟೇ. ಆತ್ಮದ ಒಂದು ಶಕ್ತಿಗೆ ಎಮೋಷ್ನಲ್ ಫಿಟ್ನೆಸ್ ಅಂತ ನಾವು ಹೇಳ್ಬೋದು.
ಭಾವ ಶುದ್ಧವಾಗುವುದು. ಭಾವ ಶುದ್ಧವಾದರೆ ಭಾಗ್ಯಕ್ಕೆ ಕೊರತೆ ಏನು? ಅದಕ್ಕೆ ದೇಹ ಶುದ್ಧವಾದರೆ ದೈಹಿಕ ಆರೋಗ್ಯ, ಮನಸ್ಸು ಶುದ್ಧವಾದರೆ ಮಾನಸಿಕ ಆರೋಗ್ಯ, ಭಾವ ಶುದ್ಧವಾದರೆ ನಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಇವೆಲ್ಲವೂ ಕೂಡ ಯಾವುದೇ ಕೊರತೆ ಇಲ್ಲದೆ ಸಿಗ್ತವೆ. ಅದಕ್ಕೆ ವಾಕಿಂಗ್ ಮಾಡೋದ್ರಿಂದ ನಮ್ಮ ಪಂಚಕೋಶಗಳು, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತಹ ಪಂಚ ಪ್ರಾಣಗಳನ್ನು, ಪಂಚಕೋಶಗಳನ್ನು ಶುದ್ಧ ಮಾಡ್ತದೆ ವಾಕಿಂಗು. ಯಾಕೆಂದರೆ ವಾಕಿಂಗ್ ಅನ್ನೋದು ನೈಸರ್ಗಿಕ ಪ್ರಕ್ರಿಯೆ. ನಿಸರ್ಗದಲ್ಲಿ ನಾವು ಭರವಸೆ ನೀಡಬೇಕು. ನಿಸರ್ಗದಲ್ಲಿ ಯಾವ ಪ್ರಾಣಿ ಪಕ್ಷಿಗಳು ಭರವಸೆ ಇಟ್ಟಿದ್ದಾವೆ, ಅವಕ್ಕೆ ಯಾವಕ್ಕೂ ರೋಗ ಬಂದಿಲ್ಲ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವೆ. ನಿಸರ್ಗದಲ್ಲಿ ನೈಸರ್ಗಿಕವಾಗಿ ಬದುಕುವಕ್ಕೆ ಯಾವ್ದಾದ್ರು ಆಸ್ಪತ್ರೆ ಇದೆಯಾ? ಮನುಷ್ಯನಿಗೆ ಮಾತ್ರ ಆಸ್ಪತ್ರೆ ಇದೆ. ಅದಕ್ಕೆ ವಾಕಿಂಗ್ ಅಂತಕ್ಕಂಥದ್ದು ಒಂದು ನೈಸರ್ಗಿಕ ಒಂದು ಶಕ್ತಿಯನ್ನ ಶರೀರದಲ್ಲಿ ಹೆಚ್ಚಿಸ್ತಕ್ಕಂಥ ನೈಸರ್ಗಿಕ ಪ್ರಕ್ರಿಯೆ. ಅದಕ್ಕಾಗಿ ನಾವು ವಾಕಿಂಗ್ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಶಕ್ತಿ ಪ್ರವೇಶ ಮಾಡ್ತವೆ. ಆ, ಮಣ್ಣಲ್ಲಿ ವಾಕಿಂಗ್ ಮಾಡೋದ್ರಂದ್ರೆ ಎಲ್ಲ ಪಂಚಭೂತ ಶಕ್ತಿಗಳು ಪ್ರವೇಶ ಮಾಡ್ತವೆ. ಆದರೆ ಮಣ್ಣು ಸಿಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾ ಹೇಳಿದ್ನಲ್ಲ, ಚಪ್ಪಲಿಯಲ್ಲಿ ಚಪ್ಪಲಿ ಹಾಕೊಂಡು ಪಾರ್ಕಲ್ಲಿ ವಾಕಿಂಗ್ ಮಾಡ್ಬೋದು, ಮತ್ತೇನಿಲ್ಲ. ಕೆಲವು ಜನ ರೋಡ್ ಸೈಡ್ ವಾಕಿಂಗ್ ಮಾಡ್ತಿರ್ತಾರೆ ಹುಚ್ಚರು. ಅಲ್ಲಿ ಗಾಡಿಯ ಕಾರ್ಬನ್ನು ಎಲ್ಲ ಹಂಗೆ ಹೋಗ್ತಾ ಇರ್ತದೆ, ಮೂಗಲ್ಲಿ ಹೋಗ್ತಾ ಇರ್ತದೆ. ಆ ಕಾರ್ಬನ್ ಡೈಆಕ್ಸೈಡ್ ಕುಡಿದು ವಾಕಿಂಗ್ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತದೆ? ಅದಕ್ಕೆ ರೋಡ್ ಸೈಡ್ ವಾಕಿಂಗ್ ಮಾಡೋದಕ್ಕಿಂತ ಪಾರ್ಕು ಅಥವಾ ಮಣ್ಣಿದ್ರೆ ಬಹಳ ಒಳ್ಳೆಯದು. ವಾಕಿಂಗ್ ಮಾಡೋದ್ರಿಂದ ಶರೀರದಲ್ಲಿ ರಕ್ತ ಪರಿಚಲನೆ ಚೆನ್ನಾಗಾಗಿ ವಾತಪಿತ್ತ ಕಫದೋಷಗಳ ಸಮತೋಲನ ಸ್ಥಿತಿಗೆ ಬರ್ತವೆ. ನೀವು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಕುಡಿದು ವಾಕಿಂಗ್ ಮಾಡಿ, ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ದೂರ ಆಗ್ತದೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆ ದೂರ ಆದರೆ ಏನಾಗ್ತದೆ? ಶರೀರದಲ್ಲಿ ಮಲವಿಕಾರಗಳು ಬರೋದಿಲ್ಲ. ಮಲವಿಕಾರಗಳು ಬರಲಿಲ್ಲ ಅಂದ್ರೆ ದೋಷ ವಿಕಾರಗಳು ಬರೋದಿಲ್ಲ. ದೋಷ ವಿಕಾರಗಳೇ ಬರಲಿಲ್ಲ ಅಂದ್ರೆ ವಾತದಿಂದ ಬರುವ ಎಂಬತ್ತು ರೋಗ, ಪಿತ್ತದಿಂದ ಬರುವ ಅರವತ್ತು ರೋಗ, ಕಫದಿಂದ ಬರುವ ಇಪ್ಪತ್ತಕ್ಕೂ ಅಧಿಕ ರೋಗಗಳನ್ನು ತಡೆಗಟ್ಟಬಹುದು. ಹಾಗಾಗಿ ವಾಕಿಂಗ್ ಒಂದರಿಂದಾನೇ ನೂರಾರು ರೋಗಗಳನ್ನು ತಡೆಗಟ್ಟಬಹುದು. ವಾಕಿಂಗ್ ಮಾಡೋದ್ರಿಂದ ಡಯಾಬಿಟಿಸ್ ರಿವರ್ಸ್ ಆಗುತ್ತೆ, ಬಿ ಪಿ ರಿವರ್ಸ್ ಆಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಚರ್ಮದ ರೋಗಗಳು ಕಮ್ಮಿ ಆಗ್ತವೆ, ನರದೌರ್ಬಲ್ಯತೆ ಕಮ್ಮಿ ಆಗ್ತವೆ, ಜಾಯಿಂಟ್ ಪೇನ್ ಕಮ್ಮಿ ಆಗ್ತವೆ, ಆಟೋ ಇಮ್ಯೂನ್ ಡಿಸೀಸ್ಗಳು ಕಮ್ಮಿ ಆಗ್ತವೆ, ಅಲರ್ಜಿ ಸಮಸ್ಯೆಗಳು ಕಮ್ಮಿ ಆಗ್ತವೆ, ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ, ಮೆದುಳು ಚುರುಕಾಗುತ್ತೆ, ನಿದ್ರಾಹೀನತೆ ಸಮಸ್ಯೆಗಳು ಗುಣ ಆಗ್ತವೆ. ಸರ್ವ ರೋಗಗಳ ನಿವಾರಣೆಗಾಗಿ ವಾಕಿಂಗ್.
ನಡಿಬೇಕು ಮನುಷ್ಯನ ಜೀವನ, ಓಡಬಾರದು. ರನ್ ಟು ಡೆತ್ ಅಂತ ಕರೀತಾರೆ. ಓಡೋದ್ರಿಂದ ನಮ್ಮ ದೇಹಕ್ಕೆ ಒತ್ತಡ ಆಗ್ತದೆ, ನಡೆಯೋದ್ರಿಂದ ದೇಹದ ಒಂದು ಕ್ರಿಯಾಶಕ್ತಿ ಕ್ರಿಯಾಶೀಲವಾಗ್ತದೆ. ಅದಕ್ಕೆ ನಡಿಗೆ ಇದೆಯಲ್ಲ, ಅದು ಮನುಷ್ಯನ ಜೀವನವನ್ನ ಬಹಳ ಆರೋಗ್ಯವಂತಗೊಳಿಸ್ತಕ್ಕಂಥ ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ನಾವು ಈಗ ನಡೆಯೋದು ತುಂಬಾ ಕಡಿಮೆ ಆಗಿದೆ. ಎಲ್ಲ ಕಡೆ ಗಾಡಿ ತಗೊಂಡು ಓಡಾಡ್ತಾ ಇರ್ತೇವೆ. ಹಿಂದಿನ ಜನ ಎಲ್ಲಿ ಹೋಗ್ಬೇಕಂದ್ರೆ ನಡ್ಕೊಂಡೇ ಹೋಗ್ತಾ ಇದ್ರು. ಚಿಕ್ಕ ವಯಸ್ಸಲ್ಲಿ ನನ್ನ ನೆನಪಿದೆ, ನಮ್ಮ ತಾತ ನನ್ನ ಸಂತೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ ನಡ್ಕೊಂಡು ಕರ್ಕೊಂಡು ಹೋಗ್ತಿದ್ದ. ನಮ್ಮ ಚಿಕ್ಕಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ತಿದ್ವಿ ನಾವು. ಹಾ ಈ ಕೆಲವೊಂದಿಷ್ಟು ಹಬ್ಬಗಳಿಗೆ, ಆ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಅಂತ ಬರ್ತದೆ, ಅದಕ್ಕೆ ಸಕ್ಕರೆ ಆರತಿಗಳನ್ನ ತೆಗೆದುಕೊಂಡು ನಮ್ಮ ತಾತ ಆ ಮಕ್ಕಳಿಗೆಲ್ಲ, ಅಂದ್ರೆ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮರಿಗೆಲ್ಲ ಕೊಡ್ಲಿಕ್ಕೆ ಹೋಗ್ತಿದ್ದ. ಆ ಒಂದು ಚೀಲವನ್ನ ಏನೇನೇನೋ ನಮ್ಮ ಅಜ್ಜಿ ಚೆನ್ನಾಗಿ ಆ ಅಡುಗೆ ಮಾಡಿ ಕಟ್ತಿದ್ಲು. ಹುಳಿ ಬುತ್ತಿ, ಆಮೇಲೆ ಹಿಟ್ಟಿನ ಪಲ್ಯ, ಕಾಳಿನ ಪಲ್ಯ, ಆಮೇಲೆ ರೊಟ್ಟಿ, ಚಟ್ನಿ ಇವೆಲ್ಲ ತನ್ನ ಮಕ್ಕಳಿಗೆ ಕಟ್ತಿತ್ತು ಅಜ್ಜಿ ಮಾಡಿ. ಅದನ್ನ ನಮ್ಮ ತಾತ ತಲೆ ಮೇಲೆ ಹೊತ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ನಾವು ಅವ್ರ ಜೊತೆ ನಡ್ಕೊಂಡೇ ಹೋಗ್ತಾ ಇದ್ವಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ನಡಿಗೆ ಯಾವಾಗಿತ್ತು. ಈಗ ಒಂದು ಅರ್ಧ ಕಿಲೋಮೀಟರ್ ಹೋಗ್ಲಿಕ್ಕೂ ಕೂಡ ಬೈಕು ಕಾರು ಬಳಸ್ತೇವೆ. ಆ ನಡಿಗೆಯಿಂದನೇ ಅವ್ರ ಆರೋಗ್ಯ ಅಷ್ಟು ಚೆನ್ನಾಗಿತ್ತು ಅಂತ ನನಗೀಗ ಅರ್ಥ ಆಗ್ತಾ ಇದೆ. ಅದಕ್ಕಾಗಿ ತಾವು ನಡಿಗೆಯನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಡಿಗೆ ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಶಕ್ತಿ. ಅದಕ್ಕೆ ಎಲ್ಲೇ ಹೋಗ್ಬೇಕಂದ್ರೂ ನಡ್ಕೊಂಡು ಹೋಗುವ ರೂಢಿಯನ್ನು ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಟ್ಲೀಸ್ಟ್ ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಆದರೂ ನಡಿಬೇಕು. ಅಟ್ಲೀಸ್ಟ್ ಮೂರಿಂದ ನಾಲ್ಕು ಕಿಲೋಮೀಟರ್ ನಡಿಲೇಬೇಕು ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ಹರಡೋಣ. ಎಷ್ಟು ದಿವಸದವರೆಗೆ ಇರ್ತೇವೆ ಅನ್ನೋದು ಗೊತ್ತಿಲ್ಲ, ಯಾವಾಗ ಸಾವು ಬರ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಸಾಯುವ ಒಳಗಡೆ ಒಳ್ಳೆ ಕಾರ್ಯವನ್ನು ಮಾಡಿರುವ ಧನ್ಯತಾ ಭಾವದಲ್ಲಿ ನಾವು ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ಆಯೋಜನೆ ಮಾಡಿದ್ದೇವೆ. ಆಹಾರ ಕ್ರಮ, yoga, pranayama, ಧ್ಯಾನ ಈ ಮೂಲಕವಾಗಿ ನಮ್ಮ ಆರೋಗ್ಯವನ್ನು ಹೇಗೆ ಸಶಕ್ತವಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ವಿಚಾರಗಳನ್ನಲ್ಲಿ ತಿಳಿಸಿಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ಕಾಯಿಲೆ ಬಂದವರು ಬರ್ಬೋದು, ಕಾಯಿಲೆ ಬರಬಾರದು ಅಂತ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಲಿಕ್ಕೆ ಕೂಡ ಆ ಶಿಬಿರದಲ್ಲಿ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.